ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯುವನಿಧಿ, ಈ ಒಂದು ಯುವನಿಧಿ ಬಂದು ನಿಮಗೆ ಡಿಗ್ರಿ ಹಾಗೂ ಡಿಪ್ಲೊಮೊ ಓದ್ತಿರುವಂಥವ್ರಿಗೆ ಒಂದು 1,500 ಮತ್ತು 3,000 ರೂಪಾಯಿ ಕೊಡುವಂಥ ಒಂದು ಯೋಜನೆ ಆಗಿದೆ. ಈ ಒಂದು ಯೋಜನೆಯಲ್ಲಿ ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕೋಬೇಕಾಗಿರುತ್ತೆ ಮತ್ತು ಯಾವ್ಯಾವ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕಿ ಸಂಪೂರ್ಣ ಒಂದು ಮಾಹಿತಿ ಏನಿದೆ ಆ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಹತ್ರ ಒಂದು SSLC marks ಕಾರ್ಡ್ದು ರಿಜಿಸ್ಟ್ರೇಷನ್ ನಂಬರು ಮತ್ತು PUC ಆಗಿದ್ರೆ PUC marks card number, ನೀವು ಡಿಗ್ರಿ ಆಗಿದ್ರೆ ಡಿಗ್ರಿದು ಒಂದು ಮಾರ್ಕ್ಸ್ ಕಾರ್ಡ್ದು ನಂಬರ್ ಏನಿದೆ ಆ ನಂಬರ್ನೆಲ್ಲ ಇಟ್ಕೊಂಡಿರ್ಬೇಕಾಗತ್ತೆ. ಮೊದಲನೇದಾಗಿ ನೋಡ್ಕೋಬೋದು, ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಸೇವಾ ಸಿಂಧು ಪೋರ್ಟಲ್ಗೆ ಬಂದು ಯುವನಿಧಿ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಇಲ್ಲಿ yuva nidhi scheme ಕಾಣ್ತಾ ಇರುತ್ತೆ. ಇಲ್ಲಿ ನಾನು ನಿಮಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇರ್ತೀನಿ ನೋಡಿ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಯುವನಿಧಿದು ಮಾರ್ಗಸೂಚಿಗಳೇನಿದೆ ಅದೆಲ್ಲ ಗೊತ್ತು ತಿಳ್ಕೊಂಡಿದ್ದೀರಾ ಅಂತ ಎಸ್ ಅಂತ ಕೊಡಿ. ಅದಾದಮೇಲೆ ನಿಮಗೆ ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಕೇಳುತ್ತೆ, ಆಧಾರ್ ಅಥೆಂಟಿಕೇಶನ್ನ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಏನಿದೆ ಆ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗತ್ತೆ ಫುಲ್ಲಾಗಿ. ಅದ್ರ ಜೊತೆಗೆ ನಿಮಗೆ ಆಧಾರ್ ಕಾರ್ಡ್ ನಂಬರ್ ಜೊತೆಗೆ ನೀವು ಕೊಟ್ಟಿರುವಂಥ ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ಗೆ ನಿಮ್ಮ ಒಂದು OTP ಬರ್ತಾ ಇರುತ್ತೆ. ಸೊ ಇದು ನೀವು ಗ್ರಾಮ ಒನ್ ಏನಿದೆ ಆ ಒಂದು ಗ್ರಾಮ ಒನ್ ಸರ್ವಿಸಲ್ಲಿ ನೀವು ಹಾಕೋಬೋದಾಗಿರುತ್ತೆ. ಈಗ ನೀವು ಒಂದು ಆಧಾರ್ ನಂಬರ್ ಹಾಕಿ ಒಂದು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಏನಿದೆ ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ OTP ಅಂತ ಏನು ಕಾಣ್ತಿದೆ, ಸೊ OTP ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಆಗ್ತಿದ್ದಂಗೆ ನಿಮ್ಗೊಂದು OTP send ಆಗುತ್ತೆ. ನೀವು ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP send ಆಗುತ್ತೆ. ಸೆಂಡ್ ಆಗ್ತಿದ್ದಂಗೆ ನೀವು OTPನ ಇದು ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಇಲ್ಲಿ ಎರಡನೇ ಆಪ್ಷನ್ ಬಂದು ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಏನು ಕಾಣ್ತಾ ಇದೆ ಆ ಒಂದು ಆಧಾರ್ ಡೀಟೇಲ್ಸ್ ಕೊಡ್ತಿದ್ದಂಗೆ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ ಮತ್ತು ನಿಮ್ಮ ಒಂದು ಫೋಟೋ, ನಿಮ್ಮ ಅಡ್ರೆಸ್ ಏನಿದೆ ಆ ಒಂದು ಫುಲ್ ಅಡ್ರೆಸ್ಸು ಪ್ರತಿಯೊಂದು ಸಹ ನಿಮಗೆ ಡೈರೆಕ್ಟಾಗಿ ಫ್ಲೆಚ್ ಆಗ್ತಾನೆ ಹೋಗುತ್ತೆ ಫ್ರೆಂಡ್ಸ್. ಇದು ನಿಮಗೆ ಒಂದು ಗೆಟ್ ಡೀಟೇಲ್ಸ್ ಕೊಡ್ತಿದ್ದಂಗೆ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುವಂಥದ್ದು. ಅದಾದಮೇಲೆ ನೀವು ಇಲ್ಲಿ ನೋಡ್ಕೋಬೋದು, ನಿಮ್ಮ ಪ್ರಸ್ತುತ ಮನೆಯ ವಿಳಾಸ ಸೇಮ್ ಇದೆಯಾ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ನೀವು ಯಾರು ಅರ್ಜಿ ಸಲ್ಲಿಸ್ತಾ ಇರ್ತೀರಾ ಆ ಅರ್ಜಿ ಸಲ್ಲಿಸುವಂಥ ಒಂದು ಜಿಲ್ಲೆ ಯಾವುದಿದೆ ಆ ಒಂದು ಜಿಲ್ಲೆನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮಗೆ ಅರ್ಜಿದಾರರ ತಾಲೂಕು ಯಾವುದಿದೆ ಅಂತ ಕೇಳಿದ್ರೆ, ಸೊ ನಿಮ್ಮ ಒಂದು ತಾಲೂಕು ಯಾವುದಿದೆ ಆ ಒಂದು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನಿಮ್ಮ ಎಜುಕೇಷನ್ ಡೀಟೇಲ್ಸ್ಗಳನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ನೀವು ಯಾವ ಒಂದು ಕೋರ್ಸ್ನ ಮಾಡಿದ್ರಿ, ಡಿಗ್ರಿ ಮಾಡಿದ್ರ, ಡಿಪ್ಲೊಮಾ ಮಾಡಿದ್ರ ಅದನ್ನು ಹಾಕ್ಬೇಕಾಗತ್ತೆ. ಅದಾದಮೇಲೆ ನಿಮಗೆ UGನ PGನ ಅಂತ ಏನು ಕಾಣ್ತಾ ಇದೆ ಅದರಲ್ಲಿ ನೀವು UG ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ವಿಶ್ವವಿದ್ಯಾಲಯ ಅಂದರೆ ಒಂದು ಯಾವ ಮಂಡಳಿ, ಒಂದು ಯೂನಿವರ್ಸಿಟಿ ಬೋರ್ಡ್ ಏನಿದೆ ಆ ಒಂದು ಯೂನಿವರ್ಸಿಟಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕು.
ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನೀವು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಡಿಗ್ರಿ ಸ್ಟೂಡೆಂಟ್ ಆಗಿರೋದ್ರಿಂದ, ಸೊ ಆ ಒಂದು ಡಿಗ್ರಿಲಿ ಏನು ಓದಿರ್ತಾರೆ, ಆ ಓದಿರುವಂಥ ಒಂದು ರಿಜಿಸ್ಟರ್ ನಂಬರ್ ಏನಿರುತ್ತೆ, ಅವ್ರದ್ದು ಸರ್ಟಿಫಿಕೇಟ್ ನಂಬರ್ ಏನಿರುತ್ತೆ, ಆ ಒಂದು ಸರ್ಟಿಫಿಕೇಟ್ ನಂಬರ್ನ ಹಾಕಬೇಕಾಗತ್ತೆ. ಹಾಕ್ತಿದ್ದಂಗೆ ಜಸ್ಟ್ ಒಂದು ಟ್ಯಾಬ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅವರ ಹೆಸರು ಮತ್ತು ಅವರ ಒಂದು ಕಾಲೇಜ್ ಯಾವುದಿದೆ ಮತ್ತು ಅವರು ಯಾವ ಒಂದು ಡೇಟಲ್ಲಿ ಅದನ್ನು ಕಂಪ್ಲೀಟ್ ಮಾಡಿದ್ದಾರೆ ಅನ್ನುವಂಥ ಒಂದು ಫುಲ್ ಡೀಟೇಲ್ ಏನಿದೆ ಆ ಡೀಟೇಲ್ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ಅದಾದಮೇಲೆ ನಿಮಗೆ ಒಂದು ಗೃಹವಾಸಿ ಪರಿಶೀಲನೆಗಾಗಿ ಆಯ್ಕೆ ಮಾಡಿ ಅಂತ ಕೇಳ್ತಾ ಹೋಗುತ್ತೆ. ಸೊ ಅಲ್ಲಿ ನೀವು ಬಂದು ಇಲ್ಲಿ ಮೊದಲನೇ ಆಪ್ಷನ್ ಬಂದು ನಿಮಗೆ ಡಿಗ್ರಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೀವು ಲಾಸ್ಟ್ ಇಯರ್ ಪಾಸಿಂಗ್ ಯಾವುದಾಗಿದ್ರಿ, ನೀವೇನಾದ್ರು ಡಿಪ್ಲೊಮಾ ಆಗಿದ್ರೆ SLCಯಿಂದ ಡೈರೆಕ್ಟ್ ಮಾಡಿರೋರು ಇರ್ತಾರೆ, ಇದೇ ಡಿಗ್ರಿ ಆಗಿದ್ರೆ PUCಯಿಂದ ಬಂದಿರೋರು ಇರ್ತಾರೆ. ಆ ಒಂದು ಯಾವ ಒಂದು ಇಯರಲ್ಲಿ ನೀವು ಪಾಸಿಂಗ್ ಆದ್ರಿ ಅಂತ ಆ ಒಂದು ವರ್ಷನ ಹಾಕಬೇಕಾಗತ್ತೆ. ಅದಾದಮೇಲೆ ನೀವು ಒಂದು PUCಲಿ ನಿಮ್ಮ ಒಂದು ನೋಂದಣಿ ಸಂಖ್ಯೆ ಏನಿದೆ, ಅಂದರೆ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಏನಿದೆ, ಆ PUC register ನಂಬರ್ನ ಹಾಕಬೇಕಾಗುತ್ತೆ. ಹಾಕ್ತಿದ್ದಂಗೆ ನೀವು ಒಂದು ಸೈಡಲ್ಲಿ ಒಂದು ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ನಿಮಗೆ ಆ ಒಂದು ಹೆಸರು ನಿಮಗೆ ಫ್ಲೆಚ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಡೈರೆಕ್ಟಾಗಿ ಹೆಸರು ಹಾಕ್ತಾ ನಂಬರ್ ಹಾಕ್ತಿದ್ದಂಗೆ ಬರೋದಿಲ್ಲ, ಸೈಡಲ್ಲಿ ಒಂದು ಕಡೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಅದು ಬರುತ್ತೆ. ಅದಾದಮೇಲೆ year of passing, SSLC year of passing ಏನಿದೆ ಆ ಒಂದು SSLC year of ಪಾಸಿಂಗ್ನ ಹಾಕಬೇಕಾಗತ್ತೆ. ಹಾಕಿದ ಮೇಲೆ ನಿಮ್ಮ ಒಂದು SSLC ನೋಂದಣಿ ಸಂಖ್ಯೆ ಏನಿರುತ್ತೆ ಆ ಒಂದು SSLC ನೋಂದಣಿ ಸಂಖ್ಯೆನ ಹಾಕಬೇಕಾಗತ್ತೆ. ಹಾಕ್ತಿದ್ದಂಗೆ ನಿಮ್ಮ ಡೀಟೇಲ್ಸು ಆಟೋಮೆಟಿಕ್ಕಾಗಿ ಸೊ SSLC ಇಲ್ಲಿ ಏನಿದೆ ಅದ್ರ ಪ್ರಕಾರವಾಗಿ ಫ್ಲೆಚ್ ಆಗುತ್ತೆ. ಅಕಸ್ಮಾತ್ ಏನಾದ್ರು ಫ್ಲೆಚ್ ಆಗಿಲ್ಲ ಅಂತಂದರೆ ನೀವು ಮ್ಯಾನ್ಯುಯಲ್ ಆಗಿ ನೀವು ಅದನ್ನು ಟೈಪ್ ಮಾಡಬೇಕಾಗತ್ತೆ. ಅದಕ್ಕೆ ನೀವು ಸಂಬಂಧಪಟ್ಟ ಒಂದು ದಾಖಲಾತಿ ಏನಿದೆ ಆ ಒಂದು ದಾಖಲಾತಿನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಲ್ಲಿ ನೋಡ್ಕೋಬೋದು ನೀವು ಆ ಒಂದು SSLC ಪ್ರಕಾರ ವಿದ್ಯಾರ್ಥಿ ಹೆಸರು ಅಂತ ಏನಿದೆ ಅಲ್ಲಿ ನಿಮಗೆ ನೋಡಿ, ನಾನು ಡೇಟಾ ನಿಮಗೆ ಫೌಂಡ್ ಆಗಿಲ್ಲ, ನಾನು ಇನ್ನೂ ಒಂದು ಸಲ ಚೆಕ್ ಮಾಡ್ತೀನಿ ನೋಡಿ ಬೇಕಾದ್ರೆ ಹಾಕಿ ಅವರ ಒಂದು, ಯಾಕೆಂದರೆ ಅವರು ಕೆಲವ್ರದ್ದೆಲ್ಲ ಡೇಟಾಗಳೆಲ್ಲ ಫ್ಲೆಚ್ ಆಗಲ್ಲ, ಹಾಗಾಗಿ ಒಂದಷ್ಟು ಮಾತ್ರನೇ ನಿಮ್ಗೆ ಆ ಥರ ಆಗ್ತಾ ಇರುತ್ತೆ ಪ್ರಾಬ್ಲಮ್ಮು. ಹಾಗಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ SSLCದು ಒಂದು ಏನಿದೆ ಒಂದು ರಿಜಿಸ್ಟರ್ ನಂಬರ್ ಏನಿದೆ ಆ ರಿಜಿಸ್ಟರ್ ನಂಬರ್ ಹಾಕಿದ್ಮೇಲೆ ಅವರ ಹೆಸರು ಏನಿದೆ ಆ ಹೆಸರನ್ನ ಮ್ಯಾನ್ಯುಯಲ್ ಆಗಿ ನೀವು ಟೈಪ್ ಮಾಡಬೇಕು. ಟೈಪ್ ಮಾಡ್ತಿದ್ದಂಗೆ ನಿಮಗೆ ಒಂದು ಇಲ್ಲಿ ಕೆಳಗಡೆ ನೋಡ್ಕೋಬೋದು, ಇಲ್ಲಿ ಕಮ್ಯುನಿಕೇಷನ್ ಡೀಟೇಲ್ಸನ್ನು, ಅಂದರೆ ಅರ್ಜಿದಾರರ ಸಂಪರ್ಕ ವಿವರಗಳು ಅಂತ ಏನಿದೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಏನಿದೆ ಆ ಒಂದು ಮೊಬೈಲ್ ಸಂಖ್ಯೆನ ನೀವು ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಮೊಬೈಲ್ ಸಂಖ್ಯೆ ಹಾಕ್ತಿದ್ದಂಗೆ ನಿಮಗೆ ಅದಕ್ಕೆ ಒಂದು OTP ನಿಮಗೆ ಬರ್ತಾ ಇರುತ್ತೆ. ಯಾವ ರೀತಿ ಅಂತ ಅಂದರೆ ತೋರಿಸ್ತೀನಿ ನೋಡಿ. ನಿಮಗೆ ಇಲ್ಲಿ ಮೊಬೈಲ್ ನಂಬರ್ ಹಾಕ್ತೀರಾ, ಸೈಡಲ್ಲಿ ಸುಮ್ಮನೆ ಒಂದು ಕಡೆ ಕ್ಲಿಕ್ ಅಂತ ಮಾಡಿದ್ರೆ ಒಂದು ಚೆಕ್ ಒಂದು ಸೈಡಲ್ಲಿ ಯಾವ ಖಾಲಿ ಇದೆ ಅದು ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ವ್ಯಾಲಿಡೇಟ್ OTP ಮಾಡುವಂಥ ಒಂದು ಆಪ್ಷನ್ ಬರ್ತಾ ಹೋಗುತ್ತೆ. ಈ ಜಾಗದಲ್ಲಿ ನಿಮ್ಮ ಮೊಬೈಲಿಗೆ ಬಂದಿರುವಂಥ ಮೊಬೈಲ್ OTP ಏನಿದೆ ಆ OTPನ ಹಾಕಿ ಕೆಳಗಡೆ ಏನು ಕಾಣ್ತಾ ಇದೆ ವ್ಯಾಲಿಡೇಟ್ ಅಂತ ಆ ಒಂದು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಒಂದು ಅರ್ಜಿದಾರರ ಇಮೇಲ್, ಅಂದರೆ ನೀವು ಯಾರು ಅಪ್ಲಿಕೆಂಟ್ ಇದ್ದಾರೆ ಆ ಅಪ್ಲಿಕೆಂಟದು ನೀವು ಇಮೇಲ್ ಅಡ್ರೆಸ್ ಏನಿರುತ್ತೆ ಆ ಒಂದು ಇಮೇಲ್ ಅಡ್ರೆಸ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ.
ಇಮೇಲ್ ಅಡ್ರೆಸ್ಸು ನಿಮ್ಮ ಒಂದು ಪರ್ಸ್ನಲ್ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯವ್ರದ್ದಾಗಿರ್ಬೋದು, ಯಾರ್ದು ಬೇಕಾದ್ರೂ ಹಾಕೋಬೋದು. ಆದರೆ ಈ ಇವ್ರದ್ದೇ ಹಾಕಬೇಕು ಅನ್ನುವಂಥದ್ದು ಏನಿಲ್ಲ. ಸೊ ಹಾಗಾಗಿ ನಿಮ್ಮ ಹತ್ರ ಇರುವಂಥ ಇಮೇಲ್ ಅಡ್ರೆಸ್ ಯಾವುದಿದೆ ಆ ಒಂದು ಇಮೇಲ್ ಅಡ್ರೆಸ್ಗೆ ನೀವು ಒಂದು OTP ಹೋಗ್ತಾ ಇರುತ್ತೆ. ಸೇಮ್ ನಿಮ್ಮ ಮೊಬೈಲ್ ನಂಬರ್ಗೆ ಯಾವ ರೀತಿ OTP ಹೋಯಿತು ಅದೇ ಥರನೇ ನಿಮಗೆ ಇದಕ್ಕೂ ಸಹ ನಿಮಗೆ ಒಂದು OTP ಹೋಗುತ್ತೆ. ಆ OTP ಹೋದ್ಮೇಲೆ ನೀವು ಆ OTPನ ಹಾಕಬೇಕಾಗತ್ತೆ. ಹಾಕಿದ ಮೇಲೆ ನಿಮಗೆ ಕೆಳಗಡೆ ವ್ಯಾಲಿಡೇಟ್ ಅಂತ ಏನು ಕಾಣ್ತಾ ಇದೆ, ಸೊ ಅಲ್ಲಿ ನಿಮಗೆ ವ್ಯಾಲಿಡೇಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಹ ಅದು ಸಹ ನಿಮಗೆ ಅಪ್ಡೇಟ್ ಆಗುತ್ತೆ. ಅದಾದಮೇಲೆ ನಿಮಗೆ ಒಂದು ಅಡಿಷನಲ್ ನಿಮ್ಮ ಡೀಟೇಲ್ಸ್ಗಳು ಕೇಳ್ತಾ ಹೋಗುತ್ತೆ. ನಿಮ್ಮ ಒಂದು ಕ್ಯಾಸ್ಟ್, ಯಾವ ಒಂದು ಕ್ಯಾಸ್ಟ್ ಆಗಿರುತ್ತೆ ಆ ಒಂದು ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದೀರಾ ಅಂತ ಕೇಳುತ್ತೆ. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ನೋ ಅಂತ ಕೊಡಿ. ಕೊಟ್ಟು ನೀವು ಅಲ್ಲಿ ಕ್ಯಾಪ್ಚಾ ಏನು ಕಾಣ್ತಾ ಇದೆ ಆ ಒಂದು ಕ್ಯಾಪ್ಚಾ ಕೊಟ್ಟು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಆಗ್ತಿದ್ದಂಗೆ ನೋಡ್ಕೋಬೋದು ನೀವು ಈ ರೀತಿಯಾದಂಥ ಫುಲ್ಲು ನಿಮ್ಮ ಒಂದು ಡೀಟೇಲ್ಸ್ ಏನಿದೆ ಆ ಒಂದು ಡೀಟೇಲ್ಸ್ ಎಲ್ಲ ಬರ್ತಾ ಇರುತ್ತೆ. ಎಲ್ಲ ಡೀಟೇಲ್ಸ್ಗಳು ಸರಿ ಇದೆಯಾ ಏನು ಅಂತ ಎಲ್ಲ ಪ್ರತಿಯೊಂದನ್ನು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಯಾವ್ದಾದ್ರು ತಪ್ಪಿದರೆ ನೀವು ಮತ್ತೆ ಎಡಿಟ್ ಮೇಲೆ ಹೋಗಿ ಸರಿ ಮಾಡಿಕೊಂಡು ಮತ್ತೆ ಸಬ್ಮಿಟ್ ಕೊಡ್ಬೋದು. ಅಕಸ್ಮಾತ್ ಎಲ್ಲ ಸರಿ ಇತ್ತು ಅಂತಂದರೆ ನೀವು ಆ ಒಂದು ಸರಿ ಇರುವಂಥ ದಾಖಲಾತಿಗಳೇನಿರುತ್ತೆ ಆ ಒಂದು ದಾಖಲಾತಿಗಳನ್ನೆಲ್ಲ ನೀವು ಒದಗಿಸ್ಬೇಕಾಗತ್ತೆ. ಸೊ ಎಲ್ಲಾನು ಕೊಟ್ಟಾದ್ಮೇಲೆ ಇಲ್ಲಿ ಅನೆಕ್ಷರ್ ಅಂತ ಏನು ಕಾಣ್ತಾ ಇದೆ ಆ ಒಂದು ಅನೆಕ್ಷರ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ಎಲ್ಲ ಡೀಟೇಲ್ಸ್ಗಳು ಸರಿ ಇತ್ತು ಅಂತಂದರೆ ನಿಮಗೆ ಇಲ್ಲಿ ಯಾವುದೇ ರೀತಿ ಅಪ್ಲೋಡು ಡಾಕ್ಯುಮೆಂಟ್ಸ್ಗಳು ಕೇಳೋದಿಲ್ಲ. ಸೊ ಈಗ ನಾನು ನಿಮಗೆ ಮೊದಲೇ ತೋರಿಸ್ದಂಗೆ SSLCದು ನಿಮಗೆ ಡೀಟೇಲ್ಸ್ಗಳು ಬರ್ತಿರೋದಿಲ್ಲ. ಆ ಬಂದಿಲ್ಲ ಅಂತಂದಾಗ ನಿಮಗೆ SLC certificate ಏನಿದೆ ಆ ಒಂದು ಸರ್ಟಿಫಿಕೇಟ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಲ್ಲಿ ಅಪ್ಲೋಡ್ ಮಾಡ್ತಿದ್ದಂಗೆ ನೋಡ್ಕೋಬೋದು. ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಟ್ಮೇಲೆ ನಿಮಗೆ ಅಕ್ನಾಲಜ್ಮೆಂಟು ಈ ರೀತಿ ಬರ್ತಾ ಇರುತ್ತೆ. ಸೊ ಈ ರೀತಿ ಬಂದಮೇಲೆ ನೋಡ್ಕೊಳ್ಳಿ, ನೀವು ಯಾವ್ಯಾವ ಒಂದು ದಾಖಲಾತಿಗಳು ಕೊಟ್ಟಿದ್ದೀರಾ ಏನು ಎತ್ತ ಪ್ರತಿಯೊಂದೂ ಸಹ ನಿಮಗೆ ಇಲ್ಲೇ ತೋರಿಸ್ತಾ ಹೋಗ್ತಾರೆ. ನೀವು ಇದನ್ನು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ಇದನ್ನು ಎಕ್ಸ್ಪೋರ್ಟ್ ಟು PDF ಅಂತ ಮಾಡ್ಕೊಳ್ಳಿ, ಇಲ್ಲ ಪ್ರಿಂಟ್ ಅಂತ ಡೈರೆಕ್ಟಾಗಿ ಕೊಟ್ಟು ನೀವು ಮಾಡ್ಕೋಬೋದು. ಇದಿಷ್ಟು ನಿಮಗೆ ಒಂದು ಮಾಹಿತಿ ಆಗಿರುತ್ತೆ ಫ್ರೆಂಡ್ಸ್ ಯುವನಿಧಿ ಹಾಕುವಂಥದ್ದು. ನಿಮಗೆ ಡೌಟ್ ಇದ್ದರೆ ಒಂದು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.